ಎಲ್ಲರಿಗೂ welcome back to my vlogs. ಈ ರೀತಿ ಹಳೆ ಪ್ಲಾಜೋ ಪ್ಯಾಂಟ್ಸ್ ಆಗಲಿ ಅಥವಾ ಈ ರೀತಿ ಪ್ಯಾಂಟ್ಗಳನ್ನ ನಾವು ಬಿಸಾಡೋ ಬದಲು ಒಂದು ಸೈಡಲ್ಲಿ ಗಂಟು ಹಾಕ್ಬಿಟ್ಟು ಇನ್ನೊಂದು ಸೈಡು ಪ್ಯಾಂಟನ್ನು ಈ ರೀತಿ ಫ್ಯಾನ್ ಕ್ಲೀನ್ ಮಾಡಬೇಕಾದ್ರೆ ಈ ರೀತಿ ಸೇರಿಸ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಧೂಳು ಸಹ ಕೆಳಗಡೆನೂ ಸಹ ಬೀಳಲ್ಲ, ಎಷ್ಟೇ ಧೂಳಿದ್ರೂ ಸಹ ಆ ಪ್ಯಾಂಟ್ ಒಳಗಡೆನೇ ಇರುತ್ತೆ. ಈ ರೀತಿ ನಾವು ಈಸಿಯಾಗಿ ಹಳೆ ಪ್ಯಾಂಟನ್ನ ರಿಯೂಸ್ ಮಾಡ್ಕೋಬೋದು ಮತ್ತು ಫ್ಯಾನು ಸಹ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಎಷ್ಟೇ ಧೂಳಿದ್ರೂ ಅದು ಒಂದು ಚೂರು ಸಹ ಕೆಳಗಡೆ ಬೀಳಲ್ಲ, ಆ ಬಟ್ಟೆ ಒಳಗಡೆನೇ ಇರುತ್ತೆ. ಈ ರೀತಿ ನಾವು ಹಳೆ ಪ್ಲಾಜೋ ಪ್ಯಾಂಟು ಅರ್ಧೋಗಿದೆ ಅಂತ ಬಿಸಾಡೋ ಬದಲು ಈ ರೀತಿ ಬಳಕೆ ಮಾಡಿಕೊಂಡು ರೀಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ನಾವು ಕುಕ್ಕರಲ್ಲಿ ರೈಸ್ ಆಗಲಿ ಸಾಂಬಾರ್ಗಾಗಲಿ ಇಟ್ಟಿದ್ದಾಗ ಕೆಲವು ಸಲ ಈ ರೀತಿ ಲಿಡ್ ಕ್ಲೋಸ್ ಮಾಡಿರ್ತೀವಿ, ವಿಶಿಲೇ ಬರಲ್ಲ, ಸೈಡಲ್ಲಿ ಈ ರೀತಿ ಏರ್ ಹೋಗ್ತಾ ಇರುತ್ತೆ. ಕೆಲವು ಸಲ ಗ್ಯಾಸ್ಕೆಟಲ್ಲಿ ರೈಸ್ ಆಗಲಿ ಅಥವಾ ಏನಾದರೂ ಸೇರ್ಕೊಂಡಿದ್ರೆ ಈ ರೀತಿ ಸೈಡಲ್ಲಿ ಗಾಳಿ ಹೋಗ್ತಾ ಇರುತ್ತೆ, ಮೇಲೆ ವಿಶಿಲ್ ಬರಲ್ಲ. ಸೊ ಆವಾಗ ನಾವು ಸ್ಟೌವನ್ನ ಆಫ್ ಮಾಡಿಬಿಟ್ಟು ಈ ರೀತಿ ಲಿಡ್ಡನ್ನ ಓಪನ್ ಮಾಡಿ ಆ ರಬ್ಬರ್ನ ತೆಗೆದು ಆದರೂ ನೀರಲ್ಲಿ ಒಂದ್ಸರಿ ವಾಶ್ ಮಾಡಬೇಕು. ಇಲ್ಲಾಂದರೆ ರೈಸ್ ಐಟಮ್ ಏನಾದರೂ ಸಿಕ್ಕಾಕೊಂಡಿದ್ರೆ ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಒಂದ್ಸರಿ ಈ ರೀತಿ ರಬ್ಬರ್ ಸಮೇತ ನೀಟಾಗಿ ವಾಶ್ ಮಾಡಬೇಕು. ರಬ್ಬರ್ನ ಒಂದ್ಸರಿ ತೆಗೆದು ಒಂದ್ಸರಿ ವಾಶ್ ಮಾಡಿಬಿಟ್ಟು ಅದರಲ್ಲಿ ರೈಸ್ ಆಗಲಿ ಅಥವಾ ದಾಲ್ ಆಗಲಿ ಏನಾದರೂ ಇದ್ದರೆ ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡಾದಮೇಲೆ ತಣ್ಣೀರಲ್ಲಿ ಈ ರೀತಿ ಒಂದ್ಸರಿ ವಾಶ್ ಮಾಡಿಬಿಟ್ಟು ಆಮೇಲೆ ನಾವು ಲಿಡ್ಡನ್ನು ಕ್ಲೋಸ್ ಮಾಡೋದ್ರಿಂದ ವಿಜಿಲ್ ಚೆನ್ನಾಗಿ ಬರುತ್ತೆ. ಸೈಡಲ್ಲಿ ಗಾಳಿ ಹೋಗುತ್ತಲ್ಲ ಅದೆಲ್ಲ ಸರಿ ಹೋಗುತ್ತೆ. ಈಗ ನೋಡಿ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಿ ಆದಮೇಲೆ ಸ್ಟವ್ನ ಆನ್ ಮಾಡಿ ನೋಡಿದಾಗ ನೋಡಿ ವಿಶಿಲ್ಲು ಮೇಲೆ ಪ್ರೆಷರ್ ಬರ್ತಾ ಇದೆ. ಈ ರೀತಿ ಕೆಟ್ನ ಕ್ಲೀನ್ ಮಾಡಿ ಹಾಕಿರೋದ್ರಿಂದ ಈಗ ವಿಶಿಲು ಸರಿಯಾಗಿ ಬರುತ್ತೆ. ನೆಕ್ಸ್ಟ್ ಟಿಪ್ ಬಂದು ಚೇಪೆಕಾಯಿ. ಚೇಪೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಂಟೆಂಟ್ ಜಾಸ್ತಿ ಇರುತ್ತೆ, ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಮತ್ತು ವೆಯ್ಟ್ ಲಾಸ್ ಮಾಡಬೇಕು ಅಂದವರು ಸ್ನ್ಯಾಕ್ಸ್ ಟೈಮಲ್ಲಿ ಈ ರೀತಿ ಚೇಪೆಕಾಯಿನ ತಿನ್ಬೋದು. ಚೇಪೆಕಾಯಿನ ಕ ಸ್ವಲ್ಪ ಹಣ್ಣಾಗಿದೆ ಅಂದಾಗ ಒಂದ್ಸರಿ ನೋಡ್ಕೊಂಡು ತಿನ್ನಿ. ನೋಡಿ ಈ ರೀತಿ ಉಕ್ಕೆ ಒಳಗಡೆ ಚೇಪೆಕಾಯಿನ ಕಟ್ ಮಾಡಿದಾಗ ವೈಟು ಹುಳುಗಳು ಇರುತ್ತೆ. ತುಂಬ ಹಣ್ಣಾಗಿದ್ದರೆ ಈ ರೀತಿ ಪ್ರೆಸ್ ಮಾಡ್ತಾಯಿದ್ರೆ ಸಾಕು, ಆ ಹುಳಗಳು ಅದು ನಮಗೆ ಕಾಣಿಸೋದೇ ಇಲ್ಲ, ಗೊತ್ತಾಗೋದೇ ಇಲ್ಲ, ಸಣ್ಣ ಸಣ್ಣ ಹುಳ ಇರುತ್ತೆ. ಸೊ ಚೇಪೆಕಾಯಿ ತಿನ್ನಬೇಕಾದ್ರೆ ಹುಷಾರಾಗಿ ತಿನ್ನಿರಿ. ಕಾಯಿನ ಯಾರು ಬೇಕಾದರೂ ತಿನ್ಬೋದು, ಶುಗರ್ ಪೇಷಂಟ್ಸು ಸಹ ತಿನ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲರಿಗೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಚೇಪೆಕಾಯಿ. ಕಾಯಲ್ಲಿ ಈ ರೀತಿ ಒಳಗಡೆ ಪಿಂಕ್ ಕಲರ್ ಚೇಪೆಕಾಯಿ ಬರುತ್ತೆ ಮತ್ತು ವೈಟ್ ಕಲರ್ ಚೇಪೆಕಾಯಿ ಬರುತ್ತೆ, ಎರಡೂ ಸಹ ಒಳ್ಳೆಯದು. ನೆಕ್ಸ್ಟ್ ಟಿಪ್ ಬಂದು ಇವಾಗ ಬ್ಲೂಬೆರಿ ಸೀಸನ್ನು, ಎಲ್ಲಿ ನೋಡಿದ್ರು ಬ್ಲೂಬೆರಿ ಕಾಣ್ತಾ ಇರುತ್ತೆ. ಸೊ ಬ್ಲೂಬೆರಿನೂ ಸಹ ಫೈಬರ್ ಕಂಟೆಂಟ್ ರಿಚ್ ಇರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬ್ಲೂಬೆರಿ ತಿನ್ನೋದ್ರಿಂದ ಪೊಟ್ಯಾಷಿಯಮ್ ಸಿಗುತ್ತೆ ಮತ್ತು ನಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಕೊಲೆಸ್ಟ್ರಾಲು ಬ್ಲಡ್ ಪ್ರೆಷರ್ನು ಸಹ ಕಮ್ಮಿ ಮಾಡುತ್ತೆ. ಸೊ ಶುಗರ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು ಬ್ಲೂಬೆರೀಸ್ ತಿನ್ನೋದ್ರಿಂದ. ಇದರಲ್ಲಿ ನ್ಯಾಚುರಲ್ ಸ್ವೀಟ್ ಇರೋದ್ರಿಂದ ಬ್ಲೂಬೆರೀಸ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಬ್ಲೂಬೆರೀಸ್ನ ಹೊರಗಡೆಯಿಂದ ತಂದಾಗ ಈ ರೀತಿ ಉಪ್ಪು ನೀರಲ್ಲಿ ಒಂದ್ಸರಿ ವಾಶ್ ಮಾಡಿ ಒಂದು ಸ್ವಲ್ಪ ಉಪ್ಪಾಕಿ ಉಪ್ಪು ನೀರಲ್ಲಿ ನಾವು ಬ್ಲೂಬೆರಿನ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೆನೆಸ್ಬಿಟ್ಟು ತಿನ್ನೋದ್ರಿಂದ ಅದರ ಟೇಸ್ಟು ಇನ್ನೂ ಎನ್ಹಾನ್ಸ್ ಆಗುತ್ತೆ ಮತ್ತು ರುಚಿ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾವು ಡೋರ್ ಮ್ಯಾಟ್ಸ್ನ ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಜಸ್ಟ್ ನಾವು ಈ ಪುಡಿ ಹಾಕಿ ಒಂದು ಐದು ನಿಮಿಷ ನೀರಲ್ಲಿ ನೆನೆಸಿದ್ರೆ ಸಾಕು, ಎಷ್ಟೇ ಗಲೀಜಾಗಿರೋ ಡೋರ್ ಮ್ಯಾಟ್ಸಲ್ಲಿ ಎಷ್ಟೇ ಗಲೀಜಿದ್ರೂ ಸಹ ಅದೆಲ್ಲ ನೀಟಾಗಿ ಬಂದ್ಬಿಡತ್ತೆ.
ನಾವು ನೆನೆಸ್ಬಿಟ್ಟು ಆಮೇಲೆ ಜಸ್ಟ್ ಪ್ಲೇನ್ ವಾಟರಲ್ಲಿ ಒಂದೆರಡು ಸರಿ ಜಾಲಿಸಿ ಒಣಗಾಕಿದ್ರೆ ಸಾಕು, ಡೋರ್ ಮ್ಯಾಟ್ಸ್ ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇದಕ್ಕೆ ಮೊದಲಿಗೆ ನಾನಿಲ್ಲಿ ಡೋರ್ ಮ್ಯಾಟ್ಸನ್ನ ಮುಳುಗೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಬಿಟ್ಟು ನಾನು ಒಂದು ಕ್ಯಾಪಷ್ಟು ವಾಷಿಂಗ್ ಮಿಷಿನ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಅಥವಾ ನಾವು ಸರ್ಫ್ ಪೌಡರ್ ಯೂಸ್ ಮಾಡ್ತಾರೆ, ಸರ್ಫ್ ಪೌಡರ್ ಒಂದು ಸ್ವಲ್ಪ ಹಾಕ್ಕೋಬೋದು. ಅದ್ರ ಜೊತೆಗೆ ನಾವಿಲ್ಲಿ ಅಡುಗೆಗೆ ಯೂಸ್ ಮಾಡೋ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ನಾನು ಯಾವುದೇ ಇಲ್ಲಿ ವಾಷಿಂಗ್ ಸೋಡಾ ಏನೂ ಬಳಸಿಲ್ಲ. ಅಡುಗೆ ಸೋಡಾ ಹಾಕ್ಬಿಟ್ಟು ನಾವು ಈ ರೀತಿ ನೀರು ಬಿಟ್ಟು ಒಂದು ಐದು ನಿಮಿಷ ನೆನೆಸಿದ್ರೆ ಸಾಕು. ನೋಡಿ, ಎಷ್ಟೇ ಗಲೀಜಿದ್ರೂ ಆ ಡೋರ್ ಮ್ಯಾಟ್ಸಲ್ಲಿ ಅದೆಲ್ಲ ನಾವು ಆ ಪುಡಿ ಹಾಕಿ ಜಸ್ಟ್ ಇದು ಪ್ರೆಸ್ ಮಾಡ್ತಾ ಇದ್ರೇ ಸಾಕು, ಆ ಗಲೀಜೆಲ್ಲ ಬಂದ್ಬಿಡುತ್ತೆ. ಈ ರೀತಿ ನಾವು ಡೋರ್ ಮ್ಯಾಟ್ಸನ್ನು ವಾಷಿಂಗ್ ಮಿಷಿನ್ಗೆ ಹಾಕೋ ಅವಶ್ಯಕತೆಯೂ ಇರಲ್ಲ, ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೂ ಇರಲ್ಲ. ನಾವು ಈ ರೀತಿ ನೆನೆಸಿದ್ದಾದಮೇಲೆ ಪ್ಲೇನ್ ವಾಟರ್ಲಿ ಒಂದೆರಡು ಸರಿ ಜಾಲಿಸ್ಬಿಟ್ಟು ಒಣಗಾಕೊಂಡ್ರೆ ಸಾಕು, ಡೋರ್ ಮ್ಯಾಟ್ಸು ನೀಟಾಗಿ ಕ್ಲೀನ್ ಆಗುತ್ತೆ, ಒಂದು ಚೂರು ಸಹ ಕೊಳೆ ಇರಲ್ಲ. ಈ ರೀತಿ ನಾವು ಕೊಳಕಾಗಿರೋ ಡೋರ್ ಮ್ಯಾಟ್ಸನ್ನು ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ವಾಶ್ ಮಾಡಿದ್ಮೇಲೆ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ, ಒಂದು ಚೂರು ಸಹ ಕೊಳೆ ಇಲ್ಲ. ನೆಕ್ಸ್ಟ್ ಟಿಪ್ ಬಂದು, ನಾವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಅಥವಾ ಯಾವಾಗಲಾದರೂ ಒಂದೇ ಥರ ಟೀ ಕುಡಿದು ಬೇಜಾರಾಗಿದೆ ಅಂದಾಗ ಈ ರೀತಿ ಬ್ಲ್ಯಾಕ್ ಟೀ ಮಾಡಿಕೊಂಡು ಕುಡಿಬೋದು. ಇದು ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಒಳ್ಳೆಯದು. ನಾನು ಯಾವ ರೀತಿ ಬ್ಲ್ಯಾಕ್ ಟೀ ಮಾಡ್ಕೋತೀನಿ ಅಂದರೆ, ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಟಿದ್ದೀನಿ. ಒಂದು ಲೋಟ ಆಗೋಷ್ಟು ನೀರು ಹಾಕ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ನಾವು ಯಾವ ಟೀ ಪುಡಿ ಮನೆಯಲ್ಲಿ ಯೂಸ್ ಮಾಡ್ತೀವೋ ಆ ಟೀ ಪುಡಿನ ಹಾಕ್ಕೊಂಡಿದ್ದೀನಿ. ಟೀ ಪುಡಿನ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಅದಕ್ಕೆ ನಾವು ಬೇಕಾದ್ರೆ ಜಿಂಜರ್ ಹಾಕೋಬೋದು, ಏಲಕ್ಕಿ ಬೇಕಂದ್ರೆ ಏಲಕ್ಕಿ ಹಾಕೊಂಡು ಚೆನ್ನಾಗಿ ಕುದಿಸಿದ್ದಾದ್ಮೇಲೆ ಇದಕ್ಕೆ ಯಾವುದೇ ರೀತಿ ಶುಗರು ಬೆಲ್ಲ ಏನು ಹಾಕೋಬಾರ್ದು. ಶುಂಠಿ ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸೋಚ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ನಿಂಬೆ ಹಣ್ಣು ರಸ ಹಾಕಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಿಂಬೆ ಹಣ್ಣು ರಸ ಬೇಡ ಅನ್ನೋರು ಹಾಗೇನೂ ಸಹ ಕುಡಿಬೋದು. ಕೆಲವರು ಬೆಲ್ಲ ಬೇಕು ಅಂದ್ರೆ ಒಂದ್ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ವೆಯ್ಟ್ ಲಾಸ್ ಮಾಡುವಾಗ ಬ್ಲ್ಯಾಕ್ ಟೀನ ಕುಡಿಯೋದ್ರಿಂದ ಇದಕ್ಕೆ ಯಾವುದೇ ರೀತಿ ಶುಗರ್ ಏನು ಹಾಕೊಂಡಿರ, ನಿಂಬೆ ಹಣ್ಣು ರಸ ಶುಂಠಿ ಹಾಕೋದ್ರಿಂದ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು, ನಮಗೆ ತುಂಬಾ ಕೆಮ್ಮಿದ್ದಾಗ, ನಾವು ನೈಟ್ ಮಲಗಿದ್ರೆ ಕೆಮ್ಮು ಬರುತ್ತೆ ಅನ್ನುವಾಗ ಈ ರೀತಿ ಸಿಂಪಲ್ ಆದ ಮನೆ ಮದ್ದನ್ನ ಟ್ರೈ ಮಾಡ್ಬೋದು. ಇದು ಕಡಲೆಪಪ್ಪು, ಸ್ವಲ್ಪ ಒಂದು ಇಡಿಯಷ್ಟು ಕಡಲೆಪಪ್ಪು ತಗೊಂಡು ಇದ್ರ ಜೊತೆ ಒಂದು ಏಳರಿಂದ ಎಂಟು ಪೆಪ್ಪರ್ನ ಮಿಕ್ಸ್ ಮಾಡಿಬಿಟ್ಟು ನಾವು ನೈಟ್ ಮಲಗಬೇಕಾದ್ರೆ ತಿಂದ್ಬಿಟ್ಟು ನೀರೇನು ಕುಡಿದೀರಾ ಹಾಗೆ ಮಲಗಬೇಕು. ಇದರಿಂದ ಕೆಮ್ಮು ಕಮ್ಮಿ ಆಗ್ತಾ ಬರುತ್ತೆ. ಟಿಪ್ಸು ನಮ್ಮ ಅಜ್ಜಿ ತಾತ ನಮ್ಮಮ್ಮ ನಮ್ಮಪ್ಪ ಎಲ್ಲ ಫಾಲೋ ಮಾಡೋ ಟಿಪ್ಸು, ಹಳೆ ಕಾಲದಿಂದನೂ ಈ ಟಿಪ್ಸ್ನ ಫಾಲೋ ಮಾಡ್ತಾರೆ. ನೆಕ್ಸ್ಟ್ ಟಿಪ್ ಬಂದು, ಈ ರೀತಿ ಒಂದು ಮೆಣಸನ್ನ ತಗೊಂಡು ಈ ರೀತಿ ಒಂದು ಪಿನ್ನಿಗೆ ಸಿಕ್ಕಿಸ್ಕೊಂಡು ಇದನ್ನು ನಾವು ಬೆಂಕಿನಲ್ಲಿ ಸುಟ್ಬಿಟ್ಟು ಈ ಹೊಗೆನ ನಾವು ಬ್ರೀತ್ ಮಾಡೋದ್ರಿಂದ ನೆಗಡಿ ಆಗಿದ್ರೆ ಆ ನೆಗಡಿಗೆ ಮೂಗೆಲ್ಲ ಬ್ಲಾಕ್ ಆಗಿರುತ್ತಲ್ಲ, ಸೊ ಆ ಬ್ಲಾಕೇಜು ರಿಮೂವ್ ಆಗ್ತಾ ಬರುತ್ತೆ. ಈ ರೀತಿ ಫಸ್ಟು ಒಂದು ಪಿನ್ ತಗೊಂಡು ಒಂದು ಮೆಣಸನ್ನ ಈ ರೀತಿ ಸಿಕ್ಕಿಸ್ಕೋಬೇಕು. ಈ ರೀತಿ ಒಂದು ಮೆಣಸನ್ನ ಪಿನ್ಗೆ ಸಿಕ್ಕಿಸ್ಕೊಂಡಾದ್ಮೇಲೆ ಸ್ಟವ್ ಹಚ್ಬಿಟ್ಟು ಅದ್ರ ಮೇಲೆ ಈ ರೀತಿ ಮೆಣಸನ್ನ ಸುಟ್ಕೋಬೇಕು. ಈ ರೀತಿ ಸುಟ್ಟಿದ್ದಾದ್ಮೇಲೆ ಆ ಹೊಗೆ ಬರುತ್ತಲ್ಲ, ಆ ಹೊಗೆನ ನಾವು ಬ್ರೀತ್ ಮಾಡ್ತಾ ಬಂದರೆ ಮೂಗ್ ಬ್ಲಾಕ್ ಆಗಿರುತ್ತಲ್ಲ ಅದೆಲ್ಲ ಓಪನ್ ಆಗುತ್ತೆ. ಸೊ ನೆಗಡಿನೂ ಕಮ್ಮಿ ಆಗ್ತಾ ಬರುತ್ತೆ. ತುಂಬ ನೆಗಡಿ ಆದಾಗ ಮೂಗ್ ಬ್ಲಾಕ್ ಆದಾಗ ನಾವು ಈ ಟಿಪ್ಸನ್ನ ಫಾಲೋ ಮಾಡ್ಬೋದು ಫ್ರೆಂಡ್ಸ್. ಈ ಹೊಗೆನ ನಾವು ಬ್ರೀತ್ ಮಾಡ್ತಾ ಬರಬೇಕು ಈ ರೀತಿ. ಇದನ್ನ ಒಂದ್ಸರಿ ಮಾಡಿದ್ರೆ ಆಗಲ್ಲ, ಈ ರೀತಿ ಡೈಲಿ ಟ್ರೈ ಮಾಡ್ತಾ ಇರಬೇಕು. ಆಗ ಮೂಗ್ ಬ್ಲಾಕೇಜು ಮತ್ತು ನೆಗಡಿ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.